Go back, go back. ಬಂಧುಗಳೇ, ಈ ರಾಜ್ಯದ ಅಚ್ಚುಮೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ದೀನದಲಿತರ ನೇತಾರರು, ಎಲ್ಲ ಭಾಗ್ಯಗಳನ್ನು ಕೊಟ್ಟಂತಹ ಭಾಗ್ಯಗಳ ಸರದಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತು ಏನು ಮೂಡಾ ಪ್ರಕರಣ, ಅದು ಒಂದು ಪ್ರಕರಣ ಇವತ್ತು ಹಗರಣವಾಗಿ ಬಿ ಜೆ ಪಿಯವರ ಮತ್ತು ಜನತಾದಳವರ ಕುಮ್ಮಕ್ಕಿನಿಂದ ಮಾರ್ಪಟ್ಟಿರ್ತಕ್ಕಂಥದ್ದು. ಬಂಧುಗಳೇ, ನಿಮ್ಮೆಲ್ಲರಿಗೂ ನೀವು ಈಗಾಗಲೇ ನೋಡ್ತಾ ಇದ್ದೀರಿ ದೃಶ್ಯ ಮಾಧ್ಯಮದಲ್ಲಿ, ಟಿ ವಿಯಲ್ಲಿ, ಪತ್ರಿಕೆಯಲ್ಲಿ. ಈ ರಾಜ್ಯದ ಮುಖ್ಯಮಂತ್ರಿಗಳು ನಲವತ್ತೈದು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಇವತ್ತು ಯಾವುದೇ ರೀತಿಯಿಂದ ಒಂದು ಕಪ್ಪು ಚುಕ್ಕೆ ಕೂಡ ಇರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಏನು ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟುಗಳನ್ನು ಪಡೆದುಕೊಂಡು ಈ ರಾಜ್ಯದ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಇವತ್ತು ಮಸಿ ಬಳಿಬೇಕು, ಅವರ ಸರ್ಕಾರವನ್ನ, ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ, ಅದರ ಮಿತ್ರ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷ, ಎರಡೂ ಪಕ್ಷವೂ ಸೇರಿ ಇವತ್ತು ಸಿದ್ದರಾಮಯ್ಯನವರಿಗೆ ಮಸಿ ಬಳಿಯುವಂತಹ ಕೆಲಸವನ್ನ ಮಾಡ್ತಾ ಇದೆ. ತನ್ಮೂಲಕ ಇವತ್ತು ರಾಜ್ಯಪಾಲರಾಗಿರ್ತಕ್ಕಂಥ ತಾವರ್ ಚಂದ್ ಗೆಹ್ಲೋಟ್ ಅವರು ಇವತ್ತು ರಾಜ್ಯ ಏನು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿ ಅಲ್ಲಿ ಯಾವ ರೀತಿ ಕೀ ಕೊಡ್ತಾರೆ ಆ ಕೀಗೆ ಪ್ರಕಾರ ಆಟವನ್ನು ಆಡ್ತಿರ್ತಕ್ಕಂಥ ರಾಜ್ಯಪಾಲರು ಇವತ್ತು ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿರ್ತಕ್ಕಂಥದ್ದು ಇವತ್ತು ಏನು ಖಂಡನೀಯ. ಆ ಒಂದು ಪ್ರಕರಣವನ್ನ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿರ್ತಕ್ಕಂಥ ಏನು ಗವರ್ನರ್ ಇವತ್ತು ವಿರುದ್ಧವಾಗಿ ಈ ಒಂದು ಹೋರಾಟವನ್ನ ಕೈಗೊಂಡಿದ್ದೆವು. ಬಂಧುಗಳೇ, ಇವತ್ತು ಸಿದ್ದರಾಮಯ್ಯನವರು ಅಷ್ಟು ಸುಲಭದ ವ್ಯಕ್ತಿ ಅಲ್ಲ. ಅವರು ಬರೀ ಇಡೀ ಕುರುಬ ಸಮಾಜದ ಪುತ್ರನಲ್ಲ, ಇವತ್ತು ಇಡೀ ಶೋಷಿತ ಸಮುದಾಯದ ದೀನದಲಿತರ ಬಡಬಗ್ಗರ ಇವತ್ತು ಆಶೀರ್ವಾದ ಅವರ ಮೇಲಿದೆ. ಏನು ಅನ್ನ ಭಾಗ್ಯ ಕೊಟ್ಟಂತಹ ಸಾವಿರಾರು ಲಕ್ಷಾಂತರ ಕುಟುಂಬಗಳ ಆಶೀರ್ವಾದ ಸಿದ್ದರಾಮಯ್ಯನವರ ಮೇಲಿದೆ. ಇವತ್ತು ಏನು ಅನೇಕ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಇವತ್ತು ಏನು ಗೃಹಜ್ಯೋತಿ, ಗೃಹಭಾಗ್ಯ, ಇವತ್ತು ಸಾವಿರಾರು ಲಕ್ಷಾಂತರ ಮಂದಿಗೆ ಇವತ್ತು ಎರಡು ಸಾವಿರ ರೂಪಾಯಿ ಕೊಟ್ಟಂತಹ ಮಹಿಳೆಯರ ಆಶೀರ್ವಾದ ಸಿದ್ದರಾಮಯ್ಯನವ್ರ ಮೇಲಿದೆ. ಇವತ್ತು ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಕೊಟ್ಟಂತಹ ಕೊಡುಗೆಗಳ ಆಶೀರ್ವಾದ ಇವತ್ತು ಸಿದ್ದರಾಮಯ್ಯನವ್ರ ಮೇಲಿದೆ. ಅವರು ಯಾವ ಕಾರಣಕ್ಕೂ ಜಗ್ಗಲ್ಲ, ಬಗ್ಗಲ್ಲ. ಅವ್ರ ಜೊತೆಗೆ ಇಡೀ ಕರ್ನಾಟಕದ ಏಳು ಕೋಟಿ ಜನ ಅವರ ಜೊತೆಗಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಂಧುಗಳೇ, ನೀವು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ, ಏನು ಸಿ ಎಂ ಇಬ್ರಾಹಿಂ ಅವರು ಇವತ್ತು ಬೇರೆ ಪಕ್ಷದಲ್ಲಿದ್ದರೂ ಕೂಡ ಇವತ್ತು ನೈತಿಕವಾಗಿ ಸಿದ್ದರಾಮಯ್ಯನವ್ರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಮಹಾರಾಷ್ಟ್ರದ ಶರದ್ ಪವಾರ್ ಅವರು ಇವತ್ತು ಸಿದ್ದರಾಮಯ್ಯನವ್ರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಏನು ಮೊನ್ನೆ ಜಸ್ಟಿಸ್ ನಾಗರತ್ನಮ್ಮ ಅವರು ಇವತ್ತು ಬೆಂಗಳೂರಿಗೆ ಬಂದಾಗ ರಾಜ್ಯಪಾಲರಿಗೆ ಒಂದು ಕಿವಿ ಮಾತನ್ನ ಹೇಳಿದರು, ನೀವು ಕೈಗೊಂಬೆಯಾಗಿ ಯಾವುದೇ ರಾಜ್ಯಪಾಲರು ಆಡಳಿತ ನಡೆಸ್ಕೋಬಾರ್ದು, ರಾಜ್ಯಭಾರ ಮಾಡಬಾರ್ದು, ಒಂದು ಎಲ್ಲ ಕಾನೂನಾತ್ಮಕವಾಗಿ ಈ ಒಂದು ವ್ಯವಸ್ಥೆಗೆ ನೀವು ಭದ್ರಾಗಿರ್ಬೇಕು ಅಂತ ಹೇಳಿ ಕರೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಬಂಧುಗಳೇ, ಇಂತಹ ಒಂದು ಪ್ರಕರಣದ ವಿರುದ್ಧವಾಗಿ ಇವತ್ತು ಗವರ್ನರ್ ವಿರುದ್ಧವಾಗಿ ಇವತ್ತು ಪಕ್ಷ ಏನು ಬಿ ಜೆ ಪಿ ಪಕ್ಷ ಮತ್ತು ಜನತಾದಳದ ಕುಮ್ಮಕ್ಕಿಂದ ಆಗಿರ್ತಕ್ಕಂಥ ಈ ಪ್ರಕರಣಕ್ಕೆ ಎರಡೂ ಪಕ್ಷಗಳಿಗೆ ಧಿಕ್ಕಾರವನ್ನು ಹಾಕಿ ಇಡೀ ಜನತೆ ಸಿದ್ದರಾಮಯ್ಯನವರ ಜೊತೆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಇವತ್ತಿನ ದಿವಸ ಈ ಒಂದು ಪ್ರತಿಭಟನೆಯನ್ನು ಮಾಡುತ್ತಿರುವ ಉದ್ದೇಶ ಇಡೀ ರಾಜ್ಯದ ಜನತೆಗೆ ಗೊತ್ತು, ಇಡೀ ಭಾರತಾದ್ಯಂತ ಒಂದು ವಿಪರ್ಯಾಸದ ಸಂಗತಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತಿನ ದಿವಸ ಭಾಳ ರೀತಿ ನೀತಿಯಿಂದ ಎಲ್ಲ ವರ್ಗದ ಜನರಿಗೆ ಅಚ್ಚುಮೆಚ್ಚಾಗಿ ಆಡಳಿತವನ್ನು ನಡೆಸುತ್ತಿರುವಂತಹ ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಅಧಿಕಾರದ ದಾಹಕ್ಕೋಸ್ಕರ ಬಿ ಜೆ ಪಿ ಪಕ್ಷದವರು ಮಾಡುತ್ತಿರುವಂತಹ ಹುನ್ನಾರವನ್ನು ಖಂಡಿಸಿ ಇವತ್ತಿನ ದಿನ ನಾವೆಲ್ಲರೂ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಬೆಂಬಲ ಮಾನ್ಯ ಸಿದ್ದರಾಮಯ್ಯನವರ ಪರವಾಗಿರುತ್ತೆ. ನಮ್ಮೆಲ್ಲರ ವಿರುದ್ಧ ಏನು ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ ಅಧಿಕಾರ ದಾಹಕ್ಕೋಸ್ಕರ, ಅವರಿಗೆ ಒಂದು ಎರಡು ವರ್ಷ ಸಹಿತ ಅಧಿಕಾರ ಇಲ್ದಂಗಿದ್ರೆ ಅವ್ರ ಕೈಲೇ ತಡ್ಕೊಳಕ್ಕಾಗಲ್ಲ ಅನ್ನೋದನ್ನ ಇದು ಸಾಬೀತು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದಾರ ಒಂದು ರೂಪದಲ್ಲಿ ಅಧಿಕಾರ ಬೇಕು. ಇವತ್ತಿನ ದಿವಸ ಎಲ್ಲ ವರ್ಗದ ಜನರನ್ನ ಒಳಗೊಂಡಂತೆ ಅಹಿಂದ ಇರ್ಬೋದು, ಮುಂದುವರ್ಗದ ಜನಾಂಗ ಇರ್ಬೋದು, ಪ್ರತಿಯೊಂದು ವರ್ಗದ ಜನಾಂಗಕ್ಕೂ ಉತ್ತಮವಾಗಿರ್ತಕ್ಕಂಥ ಯೋಜನೆಗಳನ್ನು ಕೊಟ್ಟು ಈ ಏನು ಬಹಳ ಯಶಸ್ವಿಯಾಗಿ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ತಡ್ಕೊಳಕ್ಕಾಗದೇ ತಮ್ಮ ತಟ್ಟೆಯಲ್ಲಿ ಯಜ್ಞ ಬಿದ್ದಿದೆ, ಇನ್ನೊಬ್ಬರ ತಟ್ಟೆಯಲ್ಲಿ ಹುಡ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್ ಪಕ್ಷದವರಿಗೆ ಇದೆಲ್ಲರೂ ಜನರ ಒಂದು ಉತ್ತರ. ಇಷ್ಟೊಂದು ಸಂಖ್ಯೆಯಲ್ಲಿ ಪ್ರತಿಭಟನೆ ದೇಶಾದ್ಯಂತ ರಾಜ್ಯಾದ್ಯಂತ ನಡೀತಾ ಇದೆ. ಇದನ್ನು ಯಾರೂ ಒಪ್ಪೋದಿಲ್ಲ, ಎಲ್ಲರೂ ಗಮನಿಸ್ತಾ ಇದ್ದಾರೆ. ಮುಂಬರುವ ದಿನದಲ್ಲಿ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಸಹಿತ ನಿಮಗೆ ಉತ್ತಮವಾಗಿರ್ತಕ್ಕಂಥ ಒಂದು ಫಲಿತಾಂಶ ಕೊಡೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಮಾನ್ಯ ಸಿದ್ದರಾಮಯ್ಯನವರ ಪರವಾಗಿ ನಾವೆಲ್ಲರೂ ಕೈ ಎತ್ತಿ ಘೋಷಣೆ ಕೂಗೋಣ, ಅವ್ರ ಪರವಾಗಿ ನಾವು ಇದೀವಿ ಅಂತೇಳಿ ಜಯಘೋಷದ ಮುಖಾಂತರ ಹೇಳೋಣ. ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಬಂಧುಗಳೇ ಬಂಧುಗಳೇ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರತಕ್ಕಂಥ ರಾಜ್ಯಪಾಲರು ಸಿದ್ದರಾಮಯ್ಯನವರ ಇತಿಹಾಸ ತಿಳಿಯದೆ ಕೇವಲ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಕೊಂಬ ಕೈಗೊಂಬೆಯಾಗಿ ಇವತ್ತು ನಮ್ಮ ಮಾನ್ಯ ಧೀಮಂತ ನಾಯಕ ಸಿದ್ದರಾಮಯ್ಯನವರ ಮೇಲೆ ಕಪ್ಪು ಚುಕ್ಕೆಯನ್ನು ಕೂಡಿಸ್ಬೇಕು, ಈ ಸರ್ಕಾರದನ್ನ ಅಸ್ತಿತ್ವಗೊಳಿಸ್ಬೇಕು ಅಂತ ಒಂದು ಏಕೈಕ ದೃಷ್ಟಿಯಿಂದ ಈ ಈ ಚತುರ ನಡೆಸ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಇವತ್ತು ಭಾಳ ಆದ್ಯ ಕರ್ತವ್ಯ ಏನು ಅಂತೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಬೆಂಬಲಕ್ಕೆ ನಾವೆಲ್ಲ ನಿಲ್ಲಬೇಕಾಗುತ್ತೆ. ನಾನೊಂದು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಅವ್ರಿಗೆ ನಾನು ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತಾರೆ. ನೀವೇನಾದರೂ ಸಿದ್ದರಾಮಯ್ಯನವರಿಗೆ ಟಚ್ ಮಾಡಿದರೆ ರಕ್ತಪಾತ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ರಾಜ್ಯಪಾಲರನ್ನ ಬೇಗ ನಾ ಇದೇನು ಇದು ಕೇವಲ ಮುಗಿದೋಗ್ಬಿಡುತ್ತೆ, ರಾಜ್ಯಪಾಲರನ್ನ ಗೋ ಬ್ಯಾಕ್ ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ರಾಜ್ಯಪಾಲನ ಶೀಘ್ರದಲ್ಲಿ ಕೇಂದ್ರಕ್ಕೆ ಕಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಆಶಿಸಿ, ನೀವೆಲ್ಲರೂ ಇದೇ ರೀತಿ ಮುಂದೆ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ನೀವೆಲ್ಲರೂ ಜೊತೆಗೂಡಿ ಮಾನ್ಯ ಧೀಮಂತ ನಾಯಕ ಸಿದ್ದರಾಮಯ್ಯನವರಿಗೆ ಬೆಂಬಲ ಸೂಚಿಸಬೇಕಂತ ಈ ಸಂದರ್ಭದಲ್ಲಿ ಆಶಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ಮಾಧ್ಯಮದ ಮೂಲಕ ಜೆ ಡಿ ಎಸ್ ಮತ್ತು ಬಿಜೆಪಿ ಅವರಿಗೆ ಒಂದು ಮಾತನ್ನ ಹೇಳಲು ಬಯಸ್ತೇನೆ. ನೀವು ಬಿಲದಲ್ಲಿ ಇಲಿನ ಹುಡುಕ್ರಿ, ಈ ಸಿದ್ದರಾಮಯ್ಯ ಎಂಬ ಹುಲಿಯನ್ನ ಹುಡುಕಲು ನಿಮ್ಮಲ್ಲಿ ಸಾಧ್ಯನೇ ಇಲ್ಲ. ಯಾವುದೇ ಒಂದು ಕಪ್ಪೆ ಚುಕ್ಕೆ ಇಲ್ಲದ ಹಾಗೆ ಪೂರ್ತಿ ಐದು ವರ್ಷವನ್ನ ಪೂರೈಸಿರ್ತಕ್ಕಂಥ ಬಡವರ ಬಂಧು ಸಿದ್ದರಾಮಯ್ಯ, ಇಂಥ ಸಿದ್ದರಾಮಯ್ಯರವ್ರನ್ನ ನೀವು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಸಭೆಯಲ್ಲೇ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಭ್ರಷ್ಟ ರಾಜ್ಯಪಾಲರು ಇವತ್ತೇನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿದಾರಲ್ಲ, ಈ ಕೂಡಲೇ ಅವರು ದಯ ಅದನ್ನು ವಾಪಸ್ ಪಡಿಬೇಕು. ಪ್ರಾಸಿಕ್ಯೂಷನ್ ಅನುಮತಿಯನ್ನು ನೀಡಿರೋದನ್ನು ವಾಪಸ್ ಪಡಿಬೇಕು. ಅವ್ರು ಕೂಡಲೇ ರಾಜೀನಾಮೆಯನ್ನು ನೀಡಬೇಕು. ಇಲ್ಲ ಅಂದರೆ ಇಡೀ ರಾಜ್ಯಾದ್ಯ ಇಡೀ ಭಾರತ ದೇಶಾದ್ಯಂತ ಚಳವಳಿ ಹೋರಾಟ ಭಾಳ ವಿಪೂರ್ಣ ರೀತಿಯಲ್ಲಿ ನಡೀತದೆ. ದಯಮಾಡಿ ಅವರು ವಾಪಸ್ ಪಡಿಬೇಕು, ನ್ಯಾಯ ಒದಗಿಸಿಕೊಡ್ಬೇಕು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಂತಂದೇಳಿ ಈ ಮೂಲಕ ನಾನು ಒತ್ತಾಯ ಪಡಿಸ್ತೇನೆ ಮಾಧ್ಯಮದವರ ಮೂಲಕ.
ನಾವೆಲ್ಲ ಇಲ್ಲಿ ಸೇರಿದ್ದೀವಿ ರಾಜ್ಯಪಾಲರ ಈ ಪ್ರಾಸಿಕ್ಯೂಷನ್ ಅನುಮತಿ ವಿರುದ್ಧ. ನಾನು ರಾಜ್ಯಪಾಲರಿಗೆ ಕೇಳಕ್ ಬಯಸ್ತೀನಿ, ಸಾಕಷ್ಟು ವರ್ಷಗಳಿಂದ ಮಾನ್ಯ ಕುಮಾರಸ್ವಾಮಿ ಅವ್ರ ಮೇಲೂ ಒಂದು ಕಂಪ್ಲೇಂಟ್ ಇದೆ, ಹಾಗೆ ಮೊಟ್ಟೆ ಕೊದ್ದ ಮಕ್ಕಳ ಮೊಟ್ಟೆ ಕೊದ್ದ ಶಶಿಕಲಾ ಜೊಲ್ಲೆ ಅವ್ರ ಮೇಲೂ ಕಂಪ್ಲೇಂಟ್ ಇದೆ, ರಮೇಶ್ ಜಾರಕಿಹೊಳಿ ಅವ್ರ ಮೇಲೂ ಕಂಪ್ಲೇಂಟ್ ಇದೆ, ನಿರಾಣಿ ಅವ್ರ ಮೇಲೂ ಕಂಪ್ಲೇಂಟ್ ಇದೆ. ಅದಕ್ಕೆ ನೀವು ಅವಸರದಲ್ಲಿ ನೀವು ಅನುಮತಿ ಕೊಡದೆ ವರ್ಷಾನುಗಟ್ಟಲೆ ಅದ್ರ ಮೇಲೆ ಮಲ್ಕೊಂಡು ನೀವು ಇವಾಗ ಎದ್ದು ಬಂದು ಸಿದ್ದರಾಮಯ್ಯ ಅವರು ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದು ಬರೀ ಒಂದು ಎರಡು ತಾಸಿಗೆ ನೀವು ಒಂದು ನೋಟಿಸ್ ಕೊಡ್ತೀರಾ, ಸಿದ್ದರಾಮಯ್ಯ ಅವರಿಗೆ ಸಮನ್ಸ್ ಕೊಡ್ತೀರಾ ಅಂತಂದ್ರೆ ನಿಮ್ಮ ದುರುದ್ದೇಶ ಇಲ್ಲಿ ಎತ್ತಿ ಕಾಣ್ತಾ ಇದೆ. ಹಾಗಾಗಿ ನೀವು ಬಿಜೆಪಿಯವರ ಕೈಗೊಂಬೆ ಆಗಿ ವರ್ತಿಸದೆ ನೀವೆಲ್ಲರಿಗೂ ಒಂದು ಸಮ ಸಮಾನ ನ್ಯಾಯ ಕೊಡೋಗಿದ್ರೆ ಅವ್ರಿಗೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ನೀವು ನೀವು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತೀರಾ ಅಂತ ನೀವು ಮಾಡ್ಕೊಳ್ಳಿ. ಇದಕ್ಕೇನು ನಮಗೇನು ಸಿದ್ದರಾಮಯ್ಯ ಅವ್ರಿಗೆ ಏನು ತೊಂದರೆ ಆಗೋದಿಲ್ಲ. ಸಿದ್ದರಾಮಯ್ಯ ಅವರು ಕೋರ್ಟ್ ಮೊರೆ ಹೋಗಿ ಈ ನಿಮ್ಮ ಪ್ರಾಸಿಕ್ಯೂಷನ್ಗೆ ಒಂದು ಸ್ಟೇ ತಗೊಂಡ್ ಬರ್ತಾರೆ ಅಂತ ನಮಗೆಲ್ಲ ವಿಶ್ವಾಸ ಇದೆ. ಸಿದ್ದರಾಮಯ್ಯ ಅವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ, ನಾವೆಲ್ಲ ಸಿದ್ದರಾಮಯ್ಯ ಪರ ಇರ್ತಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ರಾಜ್ಯಪಾಲರಿಗೆ.
ರಾಜ್ಯದ ರಾಜ್ಯಪಾಲರಿಗೆ ಘನವೆತ್ತ ರಾಜ್ಯಪಾಲರು ಅಂತ ಹೇಳ್ತಾರೆ. ಇವರು ಘನತೆ ಬಿಟ್ಟ ರಾಜ್ಯಪಾಲರಾಗಿದ್ದಾರೆ. ಯಾಕಂದ್ರೆ ಇವರು ಕೇಂದ್ರ ಮತ್ತು ರಾಜ್ಯ ಬಿಜೆಪಿಯ ನಾಯಕರು ಏನು ಹೇಳ್ತಾರಲ್ಲ ಆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕಳೆದ ಐದು ವರ್ಷದಲ್ಲೂ ಭಾಗ್ಯಗಳನ್ನ ಕೊಟ್ಟು ಎಲ್ಲಿ ಅವರು ಒಂದು ಜೀವನದಲ್ಲಿ ನಲವತ್ತು ವರ್ಷ ರಾಜಕಾರಣದಲ್ಲಿ ಒಂದು ಕಪ್ಪು ಚುಕ್ಕೆ ಇರಲಿಲ್ಲ. ಅವರು ಅವರು ಕೇಂದ್ರ ವರಿಷ್ಠರು ಬಿಜೆಪಿ ನಾಯಕರು ಇವ್ರಿಗೆ ಫೋನ್ ಮಾಡಿ ಹೇಳ್ತಾರೆ ರಾಜ್ಯಪಾಲರಿಗೆ, ಏನಪ್ಪಾ ನಿನ್ನ ರಾಜ್ಯಪಾಲರು ಮಾಡಿರೋದು ಎದಕ್ಕೆ, ಸಿದ್ದರಾಮಯ್ಯನ ಮೇಲೆ ಏನಾರ ಕಳಂಕ ತಗೊಂಬ. ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಸಿದ್ದರಾಮಯ್ಯನ ಮೇಲೆ ಇದುವರೆಗೂ ಏನು ಕಳಂಕ ಇಲ್ಲ, ಏನಾದ್ರೂ ಒಂದು ಕಳಂಕ ತಗೊಂಬ ಸಿದ್ದರಾಮಯ್ಯರ ಮೇಲೆ ಅಂತೇಳಿ ಕೇಂದ್ರದ ವರಿಷ್ಠರು ರಾಜ್ಯಪಾಲರ ಮೇಲೆ ಪದೇ ಪದೇ ಒತ್ತಡ ಹಾಕ್ತಾರೆ. ನಿನ್ನ ಎದಕ್ಕಪ್ಪ ರಾಜ್ಯಪಾಲರು ಮಾಡಿ ಕಳಿಸಿರೋದು, ಏನಾರ ಮಾಡಿ ಈ ಸರ್ಕಾರನ ಬೀಳಿಸ್ಬೇಕು, ಒಳ್ಳೆ ಬಡವ್ರ ಪರವಾಗಿ ಆಡಳಿತ ಕೊಡ್ತಾ ಇದಾರೆ, ಇವ್ರಿಗೆ ಏನಾದ್ರೂ ಕಪ್ಪು ಚುಕ್ಕೆ ತಗೊಂಬ. ಒಳ್ಳೆ ಅಹಿಂದ ವರ್ಗದವರು ಮುಂದರದ ಎಲ್ಲ ಬಡವರು, ಈ ಬಸ್ ಎಲ್ಲರಿಗೂ ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ರ ಅದ್ರಾಗ ಬರೀ ಅಹಿಂದ ವರ್ಗದವ್ರು ಹೋಗಲ್ಲ, ಎಲ್ಲ ಮುಂದುವರೆದ ಜನಾಂಗದ ಹೆಣ್ಮಕ್ಳು ಹೋಗ್ತಾರೆ. ಕರೆಂಟ್ ಫ್ರೀ ಮಾಡಿದಾರೆ, ಎಲ್ಲರಿಗೂ ಫ್ರೀ ಮಾಡಿದ್ದಾರೆ. ಓದೋ ಓದ ಅವಧಿಯಲ್ಲಿ ಭಾಗ್ಯಗಳನ್ನ ಕೊಟ್ಟರು, ಎಲ್ಲಾ ಬಡವರಿಗೂ ಎಲ್ಲಾ ವರ್ಗದವ್ರಿಗೂ ಭಾಗ್ಯಗಳು ಕೊಟ್ಟರು. ಅಂತ ಒಬ್ಬ ಧೀಮಂತ ನಾಯಕ ಸಿದ್ದರಾಮಯ್ಯರಿಗೆ ಕಪ್ಪು ಚುಕ್ಕಿ ತರಕ್ಕೋಸ್ಕರನೇ ಕೇಂದ್ರ ಸಹ ಬಿಜೆಪಿ ನಾಯಕರು ರಾಜ್ಯಪಾಲರನ್ನ ಇಲ್ಲಿ ನೇಮಕ ಮಾಡಿದ್ದಾರೆ. ಇದನ್ ಬಿಟ್ರೆ ಬೇರೆ ಏನಿಲ್ಲ. ರಾಜ್ಯಪಾಲರಿಗೆ ಗೋ ಬ್ಯಾಕ್ ಅಂತ ಹೇಳಿ ನಮ್ಮ ಎಲ್ಲರ ಒಂದು ಖಂಡಿಸ್ಬೇಕು ಅಂತ ಹೇಳಿ ನನ್ನ.
ಈ ದಿವಸ ನಮ್ಮ ಸಿದ್ದರಾಮಯ್ಯನವರ ವಿರುದ್ಧ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥ ಗವರ್ನರ್ನ ನಿರ್ಧಾರದ ವಿರುದ್ಧ ಮತ್ತು ಆದೇಶದ ವಿರುದ್ಧ ಇಡೀ ರಾಜ್ಯಾದ್ಯಂತ ನಾವೆಲ್ಲರೂ ಸಹ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಗವರ್ನರ್ ಪ್ರಾಸಿಕ್ಯೂಷನ್ಗೆ ಕೊಟ್ಟ ಅನುಮತಿ ಕೊಟ್ಟಂಥ ಹಿನ್ನೆಲೆ ಅಂತಕ್ಕಂಥದ್ದು ನಾವೆಲ್ಲ ತಿಳ್ಕೋಬೇಕಾಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯವರು ಪ್ರಚಂಡ ಬಹುಮತದಿಂದ ಆರಿಸಿ ಐದು ವರ್ಷಗಳ ಕಾಲ ಸತತವಾಗಿ ಮತ್ತು ಭ್ರಷ್ಟಾಚಾರ ರಹಿತವಾಗಿ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದು. ನಂತರ ಇತ್ತೀಚೆಗೆ ನಡೆದಿರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಭರ್ಜರಿಯಾಗಿ ಗೆಲುವನ್ನು ಸಾಧಿಸತಕ್ಕಂಥದ್ದು, ಭರ್ಜರಿ ಗೆಲುವನ್ನು ಸಾಧಿಸಿದ ಹಿನ್ನೆಲೆ ಇರ್ತಕ್ಕಂಥದ್ದು ಏನು ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಅತಿ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆದ್ದಿರ್ತಕ್ಕಂಥದ್ದು, ಅತಿ ಹೆಚ್ಚಿನ ಬಹುಮತವನ್ನು ಪಡೆದು ಸರ್ಕಾರವನ್ನು ಮಾಡ್ತಕ್ಕಂಥದ್ದು. ಆ ಒಂದು ಎಫೆಕ್ಟು ಕೇಂದ್ರ ಸರ್ಕಾರದಲ್ಲಿ, ಕೇಂದ್ರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಪ್ರಭಾವವನ್ನು ಬೀರ್ತು. ಹಾಗಾಗಿ ಬಿ ಜೆ ಪಿಯವರಿಗೆ ಹಿನ್ನಡೆ ಆಯಿತು. ಇದೇ ರೀತಿಯಾಗಿ ಸಿದ್ದರಾಮಯ್ಯನವರನ್ನು ಇನ್ನೂ ಐದು ವರ್ಷಗಳ ಕಾಲ ಆಡಳಿತ ಮಾಡಲು ಬಿಟ್ಟದಲ್ಲಿ ಮುಂದಿನ ಐದು ವರ್ಷಗಳ ನಂತರ ಇಡೀ ಭಾರತ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಬಹುಮತ ಪಡೀತಿದೆ ಅಂತ ಅವರಿಗೆ ಒಂದು ಮಾಹಿತಿಯನ್ನು ಪಡ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನು ಯಾವ ರೀತಿ ನಾವು ಮೆಟ್ಟಬೇಕು, ಅವನನ್ನು ಯಾವ ರೀತಿಯಾಗಿ ತುಳಿಬೇಕು, ಅವನಿಗೆ ಯಾವ ಭ್ರಷ್ಟಾಚಾರವನ್ನು ಆರೋಪವನ್ನು ಹೊರಿಸಬೇಕು ಅಂತೇಳಿ ಈ ಹಿನ್ನೆಲೆಯಾಗಿರ್ತಕ್ಕಂಥ ಆರ್ ಎಸ್ನ ಬಿ ಎಲ್ ಶ ಏನು ಸಂತೋಷ್ ಅವರು ಮತ್ತು ಎಲ್ಲರೂ ಒಡಗೂಡಿ ಈ ಒಂದು ಈ ಒಂದು ಮೋಸದ ಒಂದು ಜಾಲವನ್ನು ಹೆಣೆದಿರ್ತಕ್ಕಂಥದ್ದು ಈ ಇದು ಗುಟ್ಟಿರ್ತಕ್ಕಂಥ ವಿಚಾರ. ಹಾಗಾಗಿ ಈ ಒಂದು ವಿರುದ್ಧ ಕಾನೂನಾತ್ಮಕ ಹೋರಾಟ ಮಾಡಬೇಕು ಅಂತೇಳಿ ನಮ್ಮ ಎ ಐ ಸಿ ಸಿಯ ಎಲ್ಲ ಮುಖಂಡರುಗಳು ಮತ್ತು ಹೈಕಮಾಂಡ್ ಸಹ ತೀರ್ಮಾನ ಮಾಡಿ ಈಗಾಗಲೇ ದೆಹಲಿಯಿಂದ ಮುಖ್ಯ ನಮ್ಮ ಏನು ಕಪಿಲ್ ಸಿಬಲ್ರವರು ಮತ್ತು ಅವರ ಸಂಗಡಿಗಳು ಎಲ್ಲ ಕೆ ನಮ್ಮ ಎ ಐ ಸಿ ಸಿಯ ವಕೀಲರಾಗಿರ್ತಕ್ಕಂಥ ಸಿಂಘ್ವಿಯವರು ಸಹ ಬಂದಿದ್ದಾರೆ. ಈಗಾಗಲೇ ನಾವೆಲ್ಲರೂ ಸಹ ಏನು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಬಹಳ ಏನು ಅವರ ಆತ್ಮವಿಶ್ವಾಸದಿಂದ ಇದ್ದಾರೆ. ಹಾಗಾಗಿ ಅವರು ಯಾವುದೇ ಥರ ಆಗಿರ್ತಕ್ಕಂಥ ಅವರು ಅವರು ವಿಚಲಿತರಾಗಿಲ್ಲ. ನಾವು ಅವ್ರಿಗೆಲ್ಲರೂ ಸೇರಿ ಇಡೀ ತಾಲೂಕಿನ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಎಲ್ಲ ವರ್ಗದ ಜನರವರಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅವರಿಗೆ ಒಂದು ಏನು ಶಕ್ತಿಯನ್ನು ತುಂಬೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮಗೆ ಮಾತಾಡೋ ಅವಕಾಶ ಕೊಟ್ಟಂಥ ಎಲ್ಲ ಸಂಘಟನೆಗೆ ಧನ್ಯವಾದಗಳು.
ಇವತ್ತು ಹಮ್ಮಿಕೊಂಡಿರುವಂತಹ ಪ್ರತಿಭಟನೆ ಇವತ್ತು ಮೋದಿಯವರು ಇಡೀ ದೇಶದ ಜೊತೆಗೆ ಅನ್ಯಾಯ ಚೆಲ್ಲಾಟ ಆಡ್ತಿದ್ದಾರೆ. ಇವತ್ತು ರೈತರು ಯುವಕರ ಜೊತೆಗೆ ಆ ಅನ್ಯಾಯದ ವಿರುದ್ಧ ಯಾರಾದ್ರೂ ಧ್ವನಿ ಎತ್ತದಾರಂದ್ರೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಧ್ವನಿ ಎತ್ತದಾರೆ. ಆ ಧ್ವನಿಯನ್ನ ಅಡಗಿಸ್ಬೇಕು, ಹತ್ತಿಕ್ಬೇಕು ಅಂತ ಒಂದೇ ಒಂದು ಕಾರಣದಿಂದ ರಾಜ್ಯಪಾಲರ ಮುಖಾಂತರ ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯವರಿಗೆ ಡಿಸ್ಟರ್ಬ್ ಮಾಡುವಂತ ಕೆಲಸ ಭಾರತೀಯ ಜನತಾ ಪಕ್ಷ ಕೇಂದ್ರ ಮಾಡ್ತಾ ಇದೆ, ಅದಕ್ಕೆ ನಾವು ಹೆದರೋರಲ್ಲ. ಸಿದ್ದರಾಮಯ್ಯನವರು ಅಂತ ನೂರು ಜನ ಬಂದ್ರು ಹೆದರೋದಿಲ್ಲ. ಖಾಸಗಿ ದೂರನ್ನು ಆಧರಿಸಿ ಇವತ್ತು ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಕೊಡ್ತಕ್ಕಂಥದ್ದು ನಿಜ ನಿಜಕ್ಕೂ ಬಹಳ ಹಾಸ್ಯಾಸ್ಪದ. ಯಾಕಂದ್ರೆ ಈ ದೇಶದಲ್ಲಿ ಇರುವಂತ ಕಾನೂನನ್ನ ಅರ್ಥವಂತ ಜನ ಮಾತಾಡ್ತಿದ್ದಾರೆ. ಇವತ್ತು ಯಾವ ರೀತಿ ನಡ್ಕಂತಿದ್ದಾರೆ ರಾಜ್ಯಪಾಲರು ಮುಖ್ಯಮಂತ್ರಿ ಜೊತೆಗೆ ಅಂತಕ್ಕಂಥದ್ದನ್ನ. ಇವತ್ತು ನಾಚಿಕೆ ಆಗ್ಬೇಕು ರಾಜ್ಯಪಾಲರಿಗೆ, ನಿಮಗೆ ನಾಚಿಕೆ ಆಗ್ಬೇಕು. ನೀವು ಕೇಂದ್ರದಾಗ ಹತ್ತು ವರ್ಷ ಕೇಂದ್ರದಾಗ ಮಂತ್ರಿಯಾಗಿ ಏನು ಮಾಡೋಕ್ಕಾಗಿಲ್ಲ, ಜನರಿಗೆ ಸೇವೆ ಮಾಡೋಕ್ಕಾಗಿಲ್ಲ. ಇವತ್ತಿಲ್ಲಿ ಬಂದು ಇವತ್ತು ಉತ್ತಮವಾದಂತ ಜನಪರವ ಇರುವಂತ ಸರ್ಕಾರ, ಅಹಿಂದ ಸರ್ಕಾರ, ಏನು ಏನು ಯೋಜನೆಗಳು ಕೊಟ್ಟಿದ್ದೀವಿ, ಆ ಯೋಜನೆ ಏನು ಲಾಭ ಪಡಿತಿದ್ದಾರೆ ಆ ಜನ. ಮುಂದಿನ ದಿವಸ ಇದೇ ರೀತಿ ನೀವು ವರ್ತನೆ ತೋರಿಸಿದ್ರೆ ಆ ಜನ ಬೀದಿಗೆ ಬರೋದ್ರಲ್ಲಿ ಇನ್ನು ಮುಂದೆ ನೋಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸಿದ್ದರಾಮಯ್ಯನವರ ಯಾವತ್ತೂ ಸಿದ್ದರಾಮಯ್ಯನವರಿಗೆ ಏಳು ಕೋಟಿ ಜನ ಬೆಂಬಲಕ್ಕೆ ಅದಾರೆ. ಸಿದ್ದರಾಮಯ್ಯನವರ ಏನು ಒಂದು ಒಂದು ಕೂದಲ ನೀವು ಅಲ್ಗಾಡಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ನಾನು ಈ ಒಂದು ಪ್ರತಿಭಟನೆ ಮೂಲಕ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತವ್ರಿಗೆಲ್ಲರಿಗೂ ವಂದಿಸ್ತಾ.
ಆಗಮಿಸಿದಂಥ ಹರಿಹರ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ಹಿರಿಯರೇ, ಕಿರಿಯರಿಗೆ ಈ ನಾವು ಈಗ ವೀರ ಸೂರ ಧೀರ ಅಂತ ಮುಖ್ಯಮಂತ್ರಿ ಮೇಲೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು ಅವರು ಆ ಸೂಚನೆ ಮೇರೆ ರಾಜ್ಯಪಾಲರು ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇಂಥ ಇದನ್ನು ಯಾರು ಇಡೀ ದೇಶದಲ್ಲಿ ಯಾರೂ ಕ್ಷಮಿಸ್ತಾ ಇಲ್ಲ. ಸಿದ್ದರಾಮಯ್ಯನವರ ಪರವಾಗಿ ಇಡೀ ದೇಶದ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಪರವಾಗಿ ಈಗ ನಿಂತಿದ್ದಾರೆ. ನಾವು ಕರ್ನಾಟಕದ ರಾಜ್ಯಾದ್ಯಂತ ಇವತ್ತು ಇಲ್ಲಿ ಈ ಕಾರ್ಯ ಕಾರ್ಯಕ್ರಮ ಮುಗಿಸ್ಕೊಂಡು ದಾವಣಗೆರೆಯಲ್ಲೂ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ನೀವೆಲ್ಲ ನಿಮ್ಮೆಲ್ಲ ಬೆಂಬಲ ಹಿಂಗೆ ಇರಲಿ ಅಂತ ಹೇಳಿ ಇಲ್ಲಿಗೆ ಆಗಮಿಸಿದಂಥ ಎಲ್ಲರಿಗೂ ಒಂದ್ಸರಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕಾಂಗ್ರೆಸ್.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಕೇಂದ್ರ ಸರ್ಕಾರದ ಕೈಗೊಂಬೆ ಆದಂಥ ರಾಜ್ಯಪಾಲರು, ಭ್ರಷ್ಟ ರಾಜ್ಯಪಾಲರವರು. ಯಾಕಂದರೆ ಸುಮಾರು ಹಿಂದೆ ಐದಾರು ಜನ ಇನ್ನೂ ಹಿಂದೆ ಭ್ರಷ್ಟರಿದ್ದಾರೆ, ಅವ್ರನ್ನ ಬಿಟ್ಟು ಸಿದ್ದರಾಮಯ್ಯ ಭ್ರಷ್ಟ ಇಲ್ಲದ್ರಿಂದ ಭ್ರಷ್ಟ ಅಂತಂದೇಳಿ ಪ್ರಾಸಿಕ್ಯೂಷನ್ ಇವತ್ತು ನೋಟಿಸ್ ಕೊಟ್ಟಂಥ ರಾಜ್ಯಪಾಲರಿಗೆ ಧಿಕ್ಕಾರ ಧಿಕ್ಕಾರ ಕೂಗ್ತಾ, ಭ್ರಷ್ಟ ರಾಜ್ಯಪಾಲರು ಇವತ್ತು ನಿಜವಾಗ್ಲೂ ಕೂಡ ಏನು ಇವತ್ತು ಐದ ಕುಮಾರಸ್ವಾಮಿ ಮೇಲೆ ಐತಿ, ಕತ್ತಿ ಮೇಲೆ ಐತಿ, ಜನಾರ್ದನ್ ರೆಡ್ಡಿ ಮೇಲೆ ಐತಿ, ನಿರಾಣಿ ಮೇಲೆ ಐತಿ, ಸುಮಾರು ಆರು ಏಳು ಜನಾರ್ದನ್ ರೆಡ್ಡಿ ಆರು ಏಳು ಜನದ ಮೇಲೆ ಇವತ್ತು ಕೇಸ್ ಇರೋದ್ರಿಂದ ಅವ್ರನ್ನ ಬಿಟ್ಟು ಸಿದ್ದರಾಮಯ್ಯನವರಿಗೆ ಕೊಟ್ಟಿದ್ದರಿಂದ ಆ ಏನು ನಮ್ಮ ಭ್ರಷ್ಟ ರಾಜ್ಯಪಾಲರಿದ್ದಾರೆ ಅವ್ರಿಗೆ ಅವನು ಭಾಳ ನಿಜವಾಗ್ಲೂ ಕೂಡ ಅವನು ಭಾಳ ಭ್ರಷ್ಟನೇ ಅವನು.
ನಿರಾಣಿ ಮೇಲೆ ಜನಾರ್ದನ್.
ಯಾಕಂದರೆ ಇವತ್ತಿನ ದಿವಸ ಆರು ಏಳು ಜನ ಬಿಟ್ಟು ಇವತ್ತು ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಿಗೆ ಕೊಡ್ತಾ ಇದ್ದಾರೆ. ಅವರು ಯಾವುದೂ ಕೂಡ ನಲವತ್ತು ವರ್ಷ ಆದರೂ ಕೂಡ ಯಾವುದೋ ಒಂದು ಭ್ರಷ್ಟ ಇಲ್ಲ, ಒಂದು ಕಪ್ಪು ಚಿಕ್ಕಿನೇ ಇಲ್ಲ ಅಂತ ಒಂದು ಸಿದ್ದರಾಮಯ್ಯನವರಿಗೆ ಅವರು ಇವತ್ತು ನೋಟಿಸ್ ಕೊಟ್ಟಿದ್ದರಿಂದ ಆ ಏನು ರಾಜ್ಯಪಾಲರಾದಂಥ ಭ್ರಷ್ಟ ರಾಜ್ಯಪಾಲರಿಗೆ ಧಿಕ್ಕಾರ ಧಿಕ್ಕಾರ ಕೂಗ್ತಾ, ಮತ್ತು ಏನು ಇವತ್ತಿನ ದಿವಸ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಕಾಲಕ್ಕೂ ರಾಜೀನಾಮೆ ಅಂಕರು ಕೊಡೋದಿಲ್ಲ. ಒಂದು ತಿಳ್ಕೊಳ್ರಿ, ಏನು ಬೇಕಾದಲ್ಲಿ ಕಾನೂನು ಎದುರಿಸ್ತಾ ಇದ್ದಾರೆ.
ರಾಜೀನಾಮೆ ಕೊಡೋಂಥ ಪ್ರಶ್ನೆ ಇಲ್ಲ. ಹೈಕಮಾಂಡ್ ಪೂರ್ತಿ ಕೂಡ ನಮ್ಮ ಸಿದ್ದರಾಮಯ್ಯನ ಪರವಾಗಿದೆ, ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನ ಪರವಾಗಿದೆ, M L C M L ಎಗಳು, ಮಿನಿಸ್ಟರ್ ಎಲ್ಲರೂ ಕೂಡ ಸಿದ್ದರಾಮಯ್ಯನ ಪರವಾಗಿದ್ದಾರೆ. ಹಂಗಾಗಿ ಯಾವುದೇ ಕಾಲಕ್ಕೂ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ, ಆಗ್ರಹನೂ ಕೂಡ ಮಾಡಿಲ್ಲ ಅವರು ಅಂತ ಈ ಸಂದರ್ಭ ಹೇಳ್ತಾ ಮತ್ತೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಎಲ್ಲರೂ ಎಲ್ಲ ನಮ್ಮ ನಾಯಕರುಗಳು ಸವಿಸ್ತಾರವಾಗಿ ಹೇಳಿದ್ದಾರೆ ಯಾಕೆ ನಾವು ಈ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಮಗೆ ನಾನು ಹೇಳೋದಿಷ್ಟೇ, ನಮಗೆ ಈ ರಾಜ್ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಸ್ಪೆಷಲಿ ನಮ್ಮ ಹರಿಹರಕ್ಕೆ ಅವರು ಅನಿವಾರ್ಯತೆ ಕಾಡಿತಾ ಇದೆ, ಅನಿ ಅನಿವಾರ್ಯತೆ ಇದೆ, ಅವ್ರು ಬೇಕೇ ಬೇಕು ನಮಗೆ. ಯಾಕಂದರೆ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಅವರೊಂದು ಎರಡು ಮೂರು ಭರವಸೆ ಕೊಟ್ಟಿದ್ದರು. ಆ ಭರವಸೆ ಭರವಸೆ ಪ್ರಕಾರ ಅವರು ಬೈರಿನ ಪಾದ ಒಂದು ಸ್ಯಾಂಕ್ಷನ್ ಮಾಡಿದ್ದಾರೆ, ಈಗ ಕುಡಿಯೋ ನೀರಿಂದು ಸಿಟಿದು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ನಾವು ನಿದ್ದೆ ಕೆಡಿಸ್ಕೊಂಡು ನಾವು ಹೋರಾಟ ಮಾಡಲೇಬೇಕು, ಅವ್ರನ್ನ ಉಳಿಸ್ಕೊಳ್ಳೇಬೇಕು. ನಮಗೆ ಅವರ ಅನಿವಾರ್ಯತೆ ಇರೋದ್ರಿಂದ ಇನ್ನು ಐದು ವರ್ಷ ಅವ್ರು ಮುಖ್ಯಮಂತ್ರಿ ಆಗಿ ಇರಲೇಬೇಕು. ಇದು ಮೊದಲನೇ ಹಂತದ ಒಂದು ಪ್ರತಿಭಟನೆ ಆಗಿರ್ತದೆ. ಮುಂದೆ ಹೋದೊಂದಾಗ ಇನ್ನೂ ಉಗ್ರ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ತಾವೆಲ್ಲರೂ ಪ್ರೋತ್ಸಾಹಿಸಬೇಕು. ಯಾಕಂದರೆ ಅವರಂಥ ಧೀಮಂತ ನಾಯಕರು ನಮ್ಮ ಇಡೀ ಜೀವನದಲ್ಲಿ ಯಾರೂ ನೋಡಿಲ್ಲ, ಮುಂದೆ ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ. ದಯವಿಟ್ಟು ಇದಕ್ಕೆಲ್ಲರೂ ಸಹಕಾರ ಮಾಡಬೇಕು. ಇದೊಂದು ಮನವಿ ಇದೆ, ಮನವಿ ಓದಿ ಹೇಳ್ಬಿಡ್ತೀನಿ ಮನವಿ ಒಳಗೆ ಏನಿದೆ ಅಂತ. ಅದು ಇಂಗ್ಲೀಷಲ್ಲಿದೆ, ಅದನ್ನು ಕ ರಾಜ್ಯಪಾಲರಿಗೆ ಪ್ಲಸ್ ನಾವು ಸೆಂಟ್ರಲ್ಲಿಗೆ ಮುಟ್ಟಿಸ್ಬೇಕು ಅಂತ ಹೇಳಿ ರಾಷ್ಟ್ರಪತಿಗೆ ಮುಟ್ಟಿಸ್ಲಿಕ್ಕೆ ಅದೊಂದು ಇಂಗ್ಲೀಷಲ್ಲಿ ಮಾಡಿದ್ದೀವಿ. ಕನ್ನಡದಲ್ಲಿ ನೀವೇನು ಅಟ್ಯಾಚ್ ಮಾಡಿದ್ದೀನಿ ಅಂತ ಓದ್ತೀನಿ ನನಗೆ ಪೂರ. ರಾಜ್ಯಪಾಲರ ನಡವಳಿಕೆ ಅನೈತಿಕ, ಸಂವಿಧಾನ ವಿರುದ್ಧ ವಿರೋಧಿ, ಪ್ರಜಾಪ್ರಭುತ್ವದ ಮಾರಕ. ಸ್ವತಂತ್ರ ದಿನಾಚರಣೆ ನಡೆದ ಮೂರನೇ ದಿನವೇ ರಾಜ್ಯಪಾಲರು ವಿಷಯವೇ ಅಲ್ಲದ ಮೂಡ ಕುರಿತಂತೆ ತನಿಖೆ ಅನುಮತಿ ಕೊಟ್ಟಿದ್ದಾರೆ. ಸ್ವತಂತ್ರ ದಿನಾಚರಣೆ ಎಂದು ಸಂವಿಧಾನ ಸಂವಿಧಾನಿಕ ಮೌಲ್ಯಗಳ ಕುರಿತು ದೊಡ್ಡ ದೊಡ್ಡ ಮಾತನಾಡಿದ್ದ ಬಿಜೆಪಿಯವರು, ಜೆ ಡಿ ಎಸ್ನವರು ಸ್ಪಷ್ಟವಾಗಿ ರಾಜಭವನವನ್ನು ದುರುಪಯೋಗಪಡಿಸಿಕೊಂಡು ಸಂವಿಧಾನದ ಕಗ್ಗೊಲೆ ಮಾಡಿದ್ದಾರೆ. ರಾಜ್ಯಪಾಲರು ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೊಟ್ಟಿದ್ದ ನೋಟಿಸಿಗೆ ವಿವರವಾದ ಉತ್ತರವನ್ನು ರಾಜ್ಯಪಾಲರ ಕಚೇರಿಗೆ ದಾಖಲೆಗಳ ಸಮೇತ ಕಳುಹಿಸಿಕೊಟ್ಟಿದ್ದೆವು. ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಪುಟ ಸಭೆ ನಡೆಸಿ ಸರ್ಕಾರವು ರಾಜ್ಯಪಾಲರ ನೋಟಿಸ್ ದೋಷಪೂರಿತ ಹಾಗೂ ದ್ವೇಷ ಪಿತೂರಿಕಾರಕ ಎಂದು ಹೇಳಿ ತಿರಸ್ಕರಿಸಲಾಗಿತ್ತು. ವೈಯಕ್ತಿಕವಾಗಿ ನಾನು ಸಹ ದೀರ್ಘವಾದ ಪ್ರತಿಕ್ರಿಯೆಯನ್ನು ದಾಖಲೆಗಳ ಸಮೇತ ಕೊಟ್ಟಿದ್ದೆ. ಸರ್ಕಾರವೂ ಸಹ ಉತ್ತರ ಕೊಟ್ಟಿತ್ತು. ಈ ವಿಚಾರದಲ್ಲಿ ಯಾವುದೇ ತಿರುಳಿಲ್ಲ ಎಂಬುದು ರಾಜ್ಯಪಾಲರಿಗೂ ತಿಳಿದಿದೆ. ಆದರೂ ಸಹ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವುದು ಈ ರಾಜ್ಯದ ಸಮಸ್ತ ಜನರಿಗೆ ಮಾಡಿರುವ ದ್ರೋಹ. ಜನರಿಂದ ಆಯ್ಕೆಯಾದ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಎಂಬ ಜೆ ಡಿ ಎಸ್ ಮತ್ತು ಬಿಜೆಪಿಯವರು ಸೇರಿಕೊಂಡು ಈ ಅನೈತಿಕ ಅನೈತಿಕವಾದ ಆಟವನ್ನು ಆಡುತ್ತಿದ್ದಾರೆ. ಆ ಆಟಕ್ಕೆ ಆ ಆಟಕ್ಕೆ ಮೈದಾನವನ್ನು ರಾಜ್ಯಪಾಲರು ತಮ್ಮ ಕಚೇರಿಯನ್ನಾಗಿ ಒದಗಿಸಿಕೊಟ್ಟಿದ್ದಾರೆ. ರಾಜ್ಯಪಾಲರು ತಮ್ಮ ಹುದ್ದೆ ಘನತೆ ಮತ್ತು ಸಂವಿಧಾನ ಅಂಶಗಳನ್ನು ಇಂದು ಕೊಂದು ಹಾಕಿದ್ದಾರೆ. ಅವರು ಒಂದು ಪಕ್ಷದ ಏಜೆಂಟರಂತೆ ವರ್ತಿಸುತ್ತಿದ್ದಾರೆ ಎಂಬುದು ಸಂಶಯಾಯುತವಾಗಿದೆ. ರಾಜ್ಯಪಾಲರು ಸಂವಿಧಾನ ಮೌಲ್ಯಗಳಿಗೆ ಬದ್ಧರಾಗಿದ್ದಾರೆ. ರಾಜ್ ಕರ್ನಾಟಕ ಲೋಕಾಯುಕ್ತವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿರುವ ಗಂಭೀರವಾದ ವಿಷಯಗಳನ್ನು ಕುರಿತು ಯಾಕೆ ಮೌನವಹಿಸಿದ್ದಾರೆ? ನೇರವಾಗಿ ಕರಪ್ಷನ್ನಲ್ಲಿ ಭಾಗಿಯಾಗಿರುವ ಹಲವು ಬಿಜೆಪಿ ಜೆಡಿಎಸ್ ಮುಖಂಡರ ಕುರಿತಂತೆ ಯಾಕೆ ಅನುಮತಿಯನ್ನು ನೀಡುತ್ತಿಲ್ಲ? ಶಶಿಕಲಾ ಜೊಲ್ಲೆ, ಪರಪ್ಪ ಪರಣ್ಣ ಮನುವಳ್ಳಿ ಮುಂತಾದವರ ಮೇಲೆ ಲಂಚ ವಸೂಲಿ ಕುರಿತು ಪ್ರಾಥಮಿಕ ಸಾಕ್ಷ್ಯಗಳು ಲಭಿಸಿವೆ. ಇವರಲ್ಲಿ ಇವರ ಮೇಲೆ ತನಿಖೆ ನಡೆಸುವ ಅಗತ್ಯವಿದೆ, ಅನುಮತಿ ಕೊಡಿ ಎಂದು ಲೋಕಾಯುಕ್ತರವರು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂಬತ್ತರಂದು ಅನುಮತಿ ಕೋರಿರುತ್ತಾರೆ. ಆದರೂ ಕೂಡ ಇಲ್ಲಿ ತನಕ ರಾಜ್ಯಪಾಲರು ಅದಕ್ಕೆ ಅನುಮತಿ ಕೊಟ್ಟಿರಲ್ಲ. ಇಲ್ಲಿಂದ ಮೂರು ವರ್ಷದಿಂದ ಅನುಮತಿ ಕೇಳಿದ ಲೋಕಾಯುಕ್ತರು ಇಲ್ಲಿ ತನಕ ಅವರು ಅನುಮತಿ ಕೊಟ್ಟಿಲ್ಲ. ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇದೇ ಲೋಕಾಯುಕ್ತರು ಕುಮಾರಸ್ವಾಮಿ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಎಂದು ಕೇಳಿ ಕೋರಿ ದಾಖಲೆಗಳ ಸಮೇತ ಬರೆದು ಅನುಮತಿ ಕೇಳಿರುತ್ತಾರೆ. ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಎಂಬ ಬೋಗಸ್ ಸಂಸ್ಥೆಗೆ ಆರು ಹತ್ತು ಎರಡು ಸಾವಿರದ ಏಳರಂದು ಐನೂರ ಐವತ್ತು ಎಕರೆ ಅಮೂಲ್ಯ ಗಣಿ ಸಂಪತ್ತನ್ನು ನೀಡಿ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಲು ಅನುಮತಿ ನೀಡಿದ್ದಾರೆ. ಹಾಗೂ ಲೂಟಿಯಲ್ಲಿ ಇವರ ಪಾತ್ರವಿರುವುದು ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ. ಹಾಗಾಗಿ ಈ ಕುರಿತು ವಿವರವಾದ ತನಿಖೆ ಮಾಡಿರುವ ಲೋಕಾಯುಕ್ತವು ಈ ಪ್ರಕರಣದಲ್ಲಿ ಕುಮಾರಸ್ವಾಮಿಯವರ ನೇರ ಪಾತ್ರವಿದೆ ಎಂಬುದು ಮನಗಂಡು ಅನುಮತಿ ಕೇಳಿದೆ. ಈ ಪ್ರಕರಣಕ್ಕೂ ಸಹ ರಾಜ್ಯಪಾಲರು ಇಲ್ಲಿ ತನಕ ಅನುಮತಿ ನೀಡಿರುವುದಿಲ್ಲ. ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮುರುಗೇಶ್ ನಿರಾಣಿಯವರು ಭ್ರಷ್ಟಾಚಾರದಲ್ಲಿ ನೇರವಾಗಿ ಭಾಗಿ ಭಾಗಿಯಾಗಿದ್ದಾರೆಂದು ಸಾಕ್ಷ್ಯಗಳ ಸಮೇತ ಲೋಕಾಯುಕ್ತದವರು ವಿಚಾರಣೆಗೆ ಅನುಮತಿ ಕೇಳಿದ್ದಾರೆ. ಇದಕ್ಕೂ ಸಹ ರಾಜ್ಯಪಾಲರು ಅನುಮತಿ ನೀಡಿರುವುದಿಲ್ಲ. ಹದಿಮೂರು ಐದು ಇಪ್ಪತ್ನಾಲ್ಕರಂದು ಜನಾರ್ದನ್ ರೆಡ್ಡಿಯವರ ಆದಾಯ ಮೀರಿ ಆಸ್ತಿ ಸಂಪಾದಿಸಿರುವ ಕುರಿತು ಪ್ರಾಥಮಿಕ ತನಿಖೆ ಮಾಡಿ ಆಕ್ರಮಿಕ ಅಕ್ರಮ ಮಾಡಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ. ವಿವರವಾದ ತನಿಖೆಯನ್ನು ಅಗತ್ಯವಿದೆ ಎಂದು ಹೇಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ. ಆದರೂ ಕೂಡ ಇವತ್ತಿನವರೆಗೂ ಅವರು ಅನುಮತಿ ನೀಡಿಲ್ಲ. ಇವೆಲ್ಲ ಇಷ್ಟೆಲ್ಲ ಗಂಭೀರವಾದ ಪ್ರಕರಣಗಳಿದ್ದರೂ ಕೂಡ ಬಿಜೆಪಿ ಕಚೇರಿಯಂತಾಗಿರುವ ರಾಜಭವನ ಮತ್ತು ರಾಜ್ಯಪಾಲರು ಇದುವರೆಗೂ ಈ ಪ್ರಕರಣಗಳನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿಲ್ಲ. ಇದಕ್ಕೆ ದಯವಿಟ್ಟು ರಾಜ್ಯಪಾಲರು ಇವು ಇವಕ್ಕೆ ಇದಕ್ಕೆಲ್ಲರೂ ಉತ್ತರ ಕೊಡಬೇಕು. ಅವರು ಇದಕ್ಕೆ ಯಾಕೆ ನೀಡಿಲ್ಲ ಅಂತೇಳಿ ನಮ್ಮ ಸಿದ್ದರಾಮಯ್ಯವ್ರ ಮೇಲೆ ಬಂದು ಎರಡು ತಾಸಿಗೆ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಇವೆಲ್ಲ ಎರಡೆರಡು ಮೂರು ಮೂರು ವರ್ಷದಿಂದ ಅವರ ಟೇಬಲ್ನಲ್ಲಿ ಪೆಂಡಿಂಗ್ ಇದ್ದಾವೆ. ಇದಕ್ಕೆ ಯಾಕೆ ಉತ್ತರ ಕೊಡ್ತಾ ಇಲ್ಲ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅಂತ ಫಸ್ಟ್ ಉತ್ತರ ಕೊಟ್ಟು ಅವ್ರ ಮುಂದಿನ ಕಾರ್ಯನಡೆ ರೂಪಿಸಬೇಕು. ಅದೇ ರೀತಿ ಕೇವಲ ದಿನಗಳ ಹಿಂದೆ ಅನೇ ಅನೇಕ ಕ್ರಿಮಿನಲ್ ಅಪರಾಧಗಳನ್ನು ಎದುರಿಸುವ ಪ್ರದೀಪ್ ಕುಮಾರ್, ಟಿ ಜೆ ಅಬ್ರಾಮ್, ಸ್ನೇಹಮಯಿ ಕೃಷ್ಣ ನಿರಾಧ ನಿರಾಧಾರ ದೂರುಗಳನ್ನು ಆಧರಿಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದರ ಜೊತೆ ಜೆ ಡಿ ಎಸ್ ವಕ್ತಾರ ಎಸ್ ಪಿ ಪ್ರದೀಪ್ ಕುಮಾರ್ ಎನ್ನುವರು ಅನುಮತಿ ಕೋರಿದ್ದಾರೆ. ರಾಜ್ಯಪಾಲರು ಕಚೇರಿಗೆ ಕಚೇರಿಯು ಯಾವಾಗ B J P J D S R S S ಕಚೇರಿಯಾಗಿ ಮಾರ್ಪಾಡಾಯಿತೋ ಆಗಿನಿಂದಲೇ ನಮ್ಮ ಸರ್ಕಾರದ ಮೇಲೆ ದುಷ್ಕರ ಕಣ್ಣು ಬಿದ್ದಿದೆ ಎಂದು ತೀರ್ಮಾನಿಸಿದೆವು. ಸಂವಿಧಾನ ವಿರೋಧಿ, ಜನವಿರೋಧಿಯಾದ B J P J D S R S ಎಸ್ಗಳು ದುಷ್ಟಕೂಟಕ್ಕೆ ಯಾವಾಗ ಆಪರೇಷನ್ ಕಮಲ ಎಂಬ ಚಟುವಟಿಕೆ ರಾಜ್ಯದಲ್ಲಿ ಅವಕಾಶವಿಲ್ಲ ಇಲ್ಲವೆಂದು ಮನವರಿಕೆ ಆಯಿತೋ ಆಗಿನಿಂದಲೇ ರಾಜಭವನವನ್ನು ದುರುಪಯೋಗ ಮಾಡಿಕೊಳ್ಳ ಮಾಡಿಕೊಂಡು ಚುನಾಯಿತ ಸರ್ಕಾರದ ಬುಡಮೇಲು ಮಾಡಿ ಅಧಿಕಾರಕ್ಕೆ ಬಂದು ಪಾಳೆಗಾರಿಕೆ ಹಾಗೂ ಕೋಮುವಾದಿ ಸರ್ಕಾರ ರಚಿಸಬೇಕೆಂದು ತೀರ್ಮಾನಿಸಿವೆ. ಇದೆಲ್ಲದರ ಭಾಗವೇ ಈ ನೋಟಿಸ್ ಪ್ರಾಸಿಕ್ಯೂಷನ್ ಅನುಮತಿ ಎಂಬ ನಾಟಕ. ಈ ದುಷ್ಟಕೂಟದ ಚಟುವಟಿಕೆಗೆ ಚಟುವಟಿಕೆಗಳ ಬಗ್ಗೆ ರಾಜ್ಯದ ಜನರಿಗೆ ಗೊತ್ತಿದೆ. ಈ ಕುತಂತ್ರದಲ್ಲಿ ಈ ಕುತಂತ್ರದಲ್ಲಿ ಕೇಂದ್ರ ಸರ್ಕಾರವು ಭಾಗಿಯಾಗಿ ನಿನ್ನೆ ದಿನ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ರಾಜ್ಯಗಳಲ್ಲಿ ಚುನಾವಣೆ ಡಿಕ್ಲೇರ್ ಮಾಡಲಾಗಿದೆ. ಅದೇ ದಿನ ರಾತ್ರಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಈ ವಿಚಾರ ಕುರಿತು ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡುವ ಮೊದಲು ಯಾವುದೇ ಲೀಗಲ್ ಒಪಿನಿಯನ್ ತೆಗೆದುಕೊಂಡಿಲ್ಲ. ಅವರು ಬಿಜೆಪಿ ಜೆಡಿಎಸ್ ರವರ ಒಪಿನಿಯನ್ ಮಾತ್ರ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಪೂರಕ ಪೂರಕವೆಂಬಂತೆ ಪ್ರಹ್ಲಾದ್ ಜೋಶಿ ಮತ್ತು ಕುಮಾರಸ್ವಾಮಿ ಅವರು ಇನ್ನು ಹತ್ತು ತಿಂಗಳಲ್ಲಿ ಸರ್ಕಾರ ಬಿದ್ದು ಹೋಗುತ್ತೆ ಎಂದು ಪತ್ರಿಕೆ ಹೇಳಿಕೆ ಕೊಟ್ಟಿರುತ್ತಾರೆ. ಹಾಗಾಗಿ ಇವೆಲ್ಲವೂ ಪೂರ್ ಪೂರ್ವ ಪಿತೂರಿಯ ಭಾಗ ಮತ್ತು ಚುನಾಯಿತ ಸರ್ಕಾರವನ್ನು ವಾಮ ಮಾರ್ಗದಲ್ಲಿ ಕೊತ್ತುಕೊಯ್ಯುವ ಕಾರ್ಯಕ್ರಮ ಅವರು ಆರಂಭಿಸಿದ್ದಾರೆ. ಸಾಕು. ಇನ್ನು ಕೆಲವೊಂದು ಎಗೇನ್ ಪಾಯಿಂಟ್ಸ್ಗಳು ಮತ್ತು ಅವರು ರಾಜ್ಯಪಾಲರು ಯಾಕೆ ಫಸ್ಟ್ ಕ್ವಶನ್ಸ್ ಕೊಡ್ಬೇಕು ಅದಕ್ಕೆಲ್ಲ ಆನ್ಸರ್ ಮಾಡಿ ಇನ್ನು ಉಳಿದಿದ್ದೆಲ್ಲ ಡೀಟೇಲ್ ಆಗಿದೆ. ಎಲ್ಲರಿಗೂ ವಾಟ್ಸಪ್ಪಲ್ಲಿ ಹಾಕ್ತೀನಿ, ಎಲ್ಲರೂ ಓದ್ಕೊಂಡು ದಯವಿಟ್ಟು ತೈ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ಇದನ್ನೆಲ್ಲ ಓದ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಹೇಳಿ ಅವ್ರ ಬಗ್ಗೆ ಯಾರ ಬಗ್ಗೆನೂ ನೀವು ಕಿವಿ ಕೊಡಬೇಡ್ರಿ. ಯಾಕಂದರೆ ಇಂಥ ಧೀಮಂತ ನಾಯಕ ಮುಂದೆಂದೂ ಸಿಗಲ್ಲ ನಮಗೆ, ಆಯಿತಾ? ದಯವಿಟ್ಟು ಹರಿಹರ ತಾಲೂಕಿನ ಸಮಸ್ತ ಜನತೆ ಯಾವತ್ತೂ ಅವ್ರ ಪರವಾಗಿದ್ದೀವಿ ಅಂತ ಹೇಳಿ ಈ ಮುಖಾಂತರ ನಾವೊಂದು ತಹಶೀಲ್ದಾರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದ. ಇಲ್ಲಿ ಮುಗಿಸ್ಕೊಂಡು ನಾವು ಈಗ ದಾವಣಗೆರೆಗೆ ಒಂದು ಪ್ರೊಟೆಸ್ಟ್ ಇದೆ, ಅಲ್ಲಿಗೆ ಇಲ್ಲೇನು ಬಂದಿದ್ದಾರೆ ಎಲ್ಲರೂ ಕೂಡ ದಾವಣಗೆರೆಗೆ ಜಾಯ್ನ್ ಆಗಬೇಕಂತ ಕೇಳ್ಕೊಳ್ತೇನೆ. Thank you.
Nakshatra T V local news, ಇದು ನಿಮ್ಮದೇ ಧ್ವನಿ.